ಮೆಕ್ಕೆಜೋಳಕ್ಕೆ ತಕ್ಷಣವೇ ಖರೀದಿ ಕೇಂದ್ರ ಆರಂಭಿಸುವುದು ಮತ್ತು ಕೇಂದ್ರ ಸರ್ಕಾರದ ದರದೊಂದಿಗೆ ಹೆಚ್ಚುವರಿಯಾಗಿ 600 ಪ್ರೋತ್ಸಾಹ ಧನ ನೀಡೋ ಕುರಿತು ಪ್ರತಿಭಟನೆ. ರಾಜ್ಯದಲ್ಲಿ ಮೆಕ್ಕೆಜೋಳದ ಬೆಲೆ ಮಾರುಕಟ್ಟೆಯಲ್ಲಿ 1600ರಿಂದ 1700 ರೂಪಾಯಿ ಇದೆ. ಇದರಿಂದ ರೈತಾಪಿ ವರ್ಗಕ್ಕೆ ದೊಡ್ಡ ನಷ್ಟ ಆಗ್ತಿದೆ. ಬೆಳೆ ಇಳುವರಿ ಕೂಡ ಕಡಿಮೆ ಇದೆ. ಹಿಂದಿನ ಮಾರುಕಟ್ಟೆ ದರಕ್ಕೆ ಮೆಕ್ಕೆಜೋಳ ಮಾದರಿಗೆ ರೈತರಿಗೆ ಮಾಡಿದ ಖರ್ಚು ಕೂಡ ಬರೋದಿಲ್ಲ. ಆದ ಕಾರಣ ಕೇಂದ್ರ ಸರ್ಕಾರ ಮೆಕ್ಕೆಜೋಳ ಬೆಂಬಲಕ್ಕೆ ಬೆಲೆ 2400 ರೂಪಾಯಿಯನ್ನ ಘೋಷಣೆ ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಈವರೆಗೂ ಖರೀದಿ ಕೇಂದ್ರ ಪ್ರಾರಂಭಿಸೋದಿಲ್ಲ. ಕಾರಣ ರೈತರನ್ನ ನಷ್ಟದಿಂದ ಪಾರ್ ಮಾಡೋಕೆ ಮತ್ತು ಅವರ ನೆರವಿಗೆ ನಿಲ್ಲಲು ತಕ್ಷಣವೇ ಖರೀದಿ ಕೇಂದ್ರ ಪ್ರಾರಂಭಿಸಬೇಕು. ಕೇಂದ್ರದ ದರದ ಜೊತೆಗೆ ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಒಂದು ಕ್ವಿಂಟಲ್ಗೆ 600 ಪ್ರೋತ್ಸಾಹ ಧನ ನೀಡಿ ಕ್ವಿಂಟಲ್ಗೆ 3000 ನೀಡಬೇಕೆಂದು ಮತ್ತು ಬಾಕಿ ಉಳಿಸಿಕೊಂಡಿರುವ ಹಾಲಿನ ಪ್ರೋತ್ಸಾಹ ಧನ ತಕ್ಷಣ ಬಿಡುಗಡೆ ಮಾಡಬೇಕು. Kudligi ತಾಲೂಕಲ್ಲಿ 900 ಹೆಕ್ಟೇರ್ ರೇಷ್ಮೆ ಬೆಳೆ ಇದ್ದು 12 ಕುಟುಂಬಗಳ ರೇಷ್ಮೆ ಬೆಳೆಯ ನಂಬಿಕೆಯ ಜೀವನಾಧಾರವಾಗಿದೆ. ಸದರಿ ಅವರಿಗೆ ಹುಲಿಗೆಯಲ್ಲಿ ಸೂಕ್ತ ಮಾರುಕಟ್ಟೆ ವ್ಯವಸ್ಥೆಯನ್ನ ಮಾಡಿಕೊಡಬೇಕೆಂದು ಈ ಮೂಲಕ ಪ್ರತಿಭಟನೆಯನ್ನ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ತಾಲೂಕು ಮಂಡಲ ಅಧ್ಯಕ್ಷರು ಕೆ ನಾಗರಾಜ್ ಹಾಗೂ ಹುಳಿಯಾರ್ ತರಕಾರಿ ರೇವಣ್ಣ, ರಾಮದುರ್ಗ ಸೂರ್ಯಪಾಪಣ್ಣ ಹಾಗೂ ದುರ್ಗೇಶ್ ಮುಂತಾದ ರೈತರು ಉಪಸ್ಥಿತರಿದ್ದರು.
ಎಲ್ಲರಿಗೆ ಮಾರುವಂತೆ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಖರೀದಿ ಮಾಡಿರಂತ ಕೇಂದ್ರ ಸರ್ಕಾರ ಆದೇಶ ಇದ್ರೂ ಸಹಿತ ರಾಜ್ಯ ಸರ್ಕಾರದವರು ನಿರ್ಲಕ್ಷ್ಯ ಮಾಡಿ ಇವತ್ತು ಮೆಕ್ಕೆಜೋಳ ಕೇಂದ್ರಗಳನ್ನ, ಖರೀದಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿಲ್ಲ. ಅದನ್ನ ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು Kudligi ಮಂಡಲ ವತಿಯಿಂದ ಇವತ್ತು ಈ ಸ್ಟ್ರೈಕ್ ಅನ್ನು ಹಮ್ಮಿಕೊಳ್ಳಲಾಗಿದೆ.
ವಿರುದ್ಧ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರಣ್ಣನವರು ದಾವಣಗೆರೆಯಿಂದ ರೈತ ವಿರೋಧಿ ಈ ಮೆಕ್ಕೆಜೋಳ ಕೇಂದ್ರ, ಅತಿವೃಷ್ಟಿ, ಅನಾವೃಷ್ಟಿ, ಈ ಸರ್ಕಾರ ಯಾವುದೇ ಒಂದು ಹಣ ಬಿಡುಗಡೆ ಮಾಡೋದಕ್ಕೆ ಇದು ಒಂದು ದೊಡ್ಡ ಹೋರಾಟವನ್ನು ರಾಜ್ಯಾದ್ಯಂತ, ಬರೀ Kudligi ತಾಲೂಕಲ್ಲ.
ಹಾವಳಿಯಿಂದ ವಿಂಡ್ ಫ್ಯಾನು, ಸೋಲಾರ್ಗಳು ಹಾಕ್ಯಂತ ಕೂತ್ಕೊಂಡು ರೈತರು ಇವತ್ತು ಜೀವನ ಮಾಡ್ಲಿರ್ತಕ್ಕಂಥ ಪರಿಸ್ಥಿತಿ ಆಗೋಗಿದೆ. ದಯಮಾಡಿ ರೈತರು ಅರ್ಥ ಮಾಡ್ಕೊಳ್ಳಿ. ಇವತ್ತು ನೀವು ಬೆಳೆದ್ರೆ ಮೇಲ್ವರ್ಗದವ್ರಲ್ಲಿ ಹಿಡಿದು ಕೆಳವರ್ಗದವ್ರಿಗೂ ಉಣ್ತಕ್ಕಂಥ ವ್ಯವಸ್ಥೆ ಇದೆ. ನೀವೇನಾದ್ರೂ ಜಮೀನಿನಲ್ಲಿ ಬೆಳೆದಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಆಹಾರದ ಕೊರತೆ ಆಗುತ್ತೆ. ನಾವೆಲ್ಲ.
News report Veeresh H Nagalapura, Vijayanagara.